ಕವಿತೆ ನನ್ನೊಳಗೆ ನಾನು ಹೊಸ ಲಯದ ಲಹರಿಯಲ್ಲಿ ಮುಳುಗಿದ್ದೆ. ಎದೆಯ ಕದ ತಟ್ಟಿ ಬಾಯ ಅಗುಣಿಯ ದಾಟಿ ಬಿಡಿ ಬಿಡಿಯಾಗಿ ಬಂದು ಹಾರವಾದಳು ಕವಿತೆ. ಚಲ್ಲ ಚಲ್ಲನೆ ನೆಗೆದವಳ ಹಿಡಿದು ಪೋಣಿಸಿದೆ, ಚಂದನೆಯ ಚಂಬವಳದ ಮಾಲೆಯಾದಳು ಕವಿತೆ. ಭಾವ ಮೂಸೆಯಲಿ ಅಲ್ಲಲ್ಲೇ ಬಲಿತು ಹದವುಕ್ಕಿದ ಎದೆಯೊಳಗೆ ಪದವು ದಕ್ಕಿದರೆ ಭಾವಾತ್ಮಕ್ಕೆ ದೊರೆತಂತೆ ಪರಿಮಳವು. ಕಬ್ಬಿನ ರಸವದು ಹದವಾಗಿ ಬೆಂದು ಹೊಸ ರೂಪ ಪಡೆದಂತೆ ಸವಿಬೆಲ್ಲ ಕವಿತೆ. ಈ ಕವಿತೆ ಹಸುಳೆ ಬಾಯೊಳು ತುಸು ತುಸುವೇ ಜಾರಿದ ನೊರೆ ಹಾಗೆ, ಗರಿಕೆ ಹಸುರೊಳಗಿನ ರಸಧಾತು ಇದು ನೀರಗಾನ. ನಿದ್ದೆಯೊಳೂ ಮುಸಿ ಮುಸಿ ನಗುವ ಕಂದನ ಗುಳಿಕೆನ್ನೆ, ಮುದ್ದು ಮುದ್ದಿನಲಿ ಮಗ್ಗನಿಟ್ಟು ಸಿಡಿಸುವ ಪಟಾಕಿ ಈ ಕವಿತೆ. ಹದದ ಚರ್ಮದ ಹೊದಿಕೆಗೆ ತುಸು ಬಿಸಿಕೊಟ್ಟು ನುಡಿಸೆ ಸಾವಿರ ಸಾವಿರ ಚಂದನೆಯ ದನಿ ರಾಗಗಳ ಒಳಸುಳಿಯ ರಸವು ಈ ಕವಿತೆ. ಸೆಳೆಮಿಂಚು ಸುಳಿದು ಬೆಳಕ ತಂದಂತೆ, ಅಬ್ಬರಿಸಿ ಆಗಾಗ ಸುರಿವ ಜಡಿಮಳೆಯಂತೆ ಕವಿತೆ. ಒಮ್ಮೆನೆ ಒಮ್ಮೆ ಚಂಗನೆ ಹಾರೋ ಕೋತಿನೆಗೆತ, ಮತ್ತೊಮ್ಮೆ ಕಡೆದೂ ಕಡೆದು ತೆಗೆದ ನವನೀತ, ಮಗದೊಮ್ಮೆ ಮಿಂಚಂತೆ ಹೊಳೆದು ಹೊಳೆದು ಸುತ್ತಿ ಸುತ್ತಿಕೊಳ್ಳುತ್ತಲೇ ಇರುವ ಹನುಮಂತನ ಬಾಲ ಕವಿತೆ. ಹುಸಿ ಮುನಿಸ ಮೂಗಲಿ ಹೊತ್ತು ಕರೆದರೂ ಏನ್ ಓ ಎನ್ನದ ಮುದ್ದು ಮಡದಿಯಂತೆ, ತಿಳಿಯಾದ ಕೊಳದೊಳಗೆ ಹೊಳೆದ ಬಿಂಬ ಕುರಪುಟದ ಸದ್ದಂತೆ ಒಮ್ಮೊಮ್ಮೆ ಪಟಪಟನೆ ಉದುರುವ ಹುರಿಯ ಹಿಕ್ಕಿ ಕವಿತೆ. ಎದೆಯೊಳಗೆ ರಸ ಉಕ್ಕಿ ಚಂದನೆಯ ನೂಲಾಗಿ ನುಣುಪಾದ ಮನಸೆಳೆವ ಮನಸೆಳೆವ ರೇಷ್ಮೆಯ ವಸ್ತ್ರ ಕವಿತೆ. ಚಿಲಿಪಿಲಿಗಳ ಎದೆಯೊಳಗೂ ಪದವಾಗಿ ಬರುವ ಮಧುರಾತಿ ಮಧುರ ಕಲರವವು ಈ ಕವಿತೆ. ಅವಕಾಶಕ್ಕಾಗಿ ಧನ್ಯವಾದಗಳು.